ಇನ್ನು ವಕ್ಫ್ನ ವಿರುದ್ಧ ರಾಜ್ಯದಾದ್ಯಂತ ಹೋರಾಟ ನಡೀತಾ ಇರೋದು ತಮಗೆ ಗೊತ್ತಿರುವಂತಹ ವಿಷಯವೇ. ಈಗ ಬೆಂಗಳೂರಿನಲ್ಲಿಯೂ ಕೂಡ ವಕ್ಫ್ನ ವಿಚಾರವಾಗಿ ಮತ್ತೆ ಆಕ್ರೋಶ ಹೆಚ್ಚಾಗ್ತಾ ಇದೆ. ಮತ್ತೊಂದು ಭೂಮಿಯ ಮೇಲೆ ವಕ್ಫ್ನ ಕಣ್ಣು. ಬೆಂಗಳೂರಿನ ಮತ್ತೊಂದು ಭೂಮಿಯ ಮೇಲೆ ವಕ್ಫ್ ಕಣ್ಣು ಬಿದ್ದಿದೆ. ರಾಜಧಾನಿಯನ್ನೇ ಕಬ್ಜಾ ಮಾಡೋದಕ್ಕೆ ಮುಂದಾಯ್ತ ಹಾಗಿದ್ರೆ ವಕ್ಫ್. ಭೂಪಸಂದ್ರ ಬಳಿಕ ಶಿವರಾಮ್ ಕಾರಂತ ಬಡಾವಣೆಯ ಸರದಿ. ಶಿವರಾಮ್ ಕಾರಂತ ಬಡಾವಣೆಯ 348 ಎಕರೆ waqf ಆಸ್ತಿ. waqf ಆಸ್ತಿಯನ್ನೇ ಬಿಡಿಎ ಕಬಳಿಸಿದೆ ಅಂತ ಆರೋಪ. ನಮಗೆ ಪರ್ಯಾಯವಾಗಿ 348 ಎಕರೆ ಭೂಮಿ ಕೊಡಿ, ಬಿಡಿಎಗೆ ಪತ್ರ ಬರೆದಿದ್ದೀವಿ ಅಂತ waqf board ಮಾಜಿ ಅಧ್ಯಕ್ಷ ಶಫಿ ಸಾದಿ ರಿಪಬ್ಲಿಕ್ ಕನ್ನಡಕ್ಕೆ ತಿಳಿಸಿದ್ದಾರೆ.
waqf board ಇದೀಗ ಬೆಂಗಳೂರನ್ನ ಕಬ್ಜಾ ಮಾಡಲು ಮುಂದಾಗ್ತಿದೆ. ಒಂದ್ ಕಡೆ ಭೂವಸಂದ್ರ, ಒಂದ್ ಕಡೆ ಚಿಕ್ಕಪೇಟೆ, ಬಳೆಪೇಟೆ, ಅದಾದ ನಂತರ ಇದೀಗ ಯಲಹಂಕದ ಶಿವರಾಮ ಕಾರಂತ ಬಡಾವಣೆ ನಮ್ದು ಅಂತೇನೋ ಒಂದ್ ಕಡೆ ಹೇಳಲಾಗ್ತದೆ. ಹೀಗಾಗಿ ಬಿಡಿಎಗೆ ಸಹ ಏನೋ ಲೆಟರ್ ಸಹ ಬರ್ತದೆ. ಇಲ್ಲಿ ನೋಡ್ತಿರ್ಬೋದು ಶಿವರಾಮ್ ಕಾರಂತ್ ಬಡಾವಣೆ ಇದು. ಇಲ್ಲಿ ಬಿಡಿಎದವರು ಏನೋ ಒಂದ್ ಕಡೆ ಲೇಔಟ್ ಮಾಡ್ತಿದ್ರೆ, ಬಟ್ ಇಲ್ಲಿ 348 ಎಕರೆ ನಮ್ದು waqf board ಆಸ್ತಿ ಇದು. ಇದೀಗ ಬಿಡಿಎ ತನ್ನ ಸ್ವಾಧೀನಕ್ಕೆ ಪಡಿಸಿಕೊಂಡು ಲೇಔಟ್ ಮಾಡ್ತಿದೆ. ಹೀಗಾಗಿ ನಮಗೆ ಬೇರೆ ಕಡೆಗೆ ಜಾಗ ನೀಡಬೇಕಂತ ಒಂದ್ ಕಡೆ ಬಿಡಿಎಗೆ ಲೆಟರ್ಸ್ ಏನು waqf board ಮಾಜಿ ಅಧ್ಯಕ್ಷರು ಆ Shafi Sa Adi ಅವರು ಬರೆದಿದ್ದಾರೆ, ಒಂದು ಹೇಳಿಕೆ ಕೊಟ್ಟಿದ್ದಾರೆ. ನಮ್ಮ ಜಾಗವನ್ನ ಅಲ್ಲಿ ಲೇಔಟ್ ಮಾಡ್ತಿದ್ರೆ ಇದು waqf board ಆಸ್ತಿ, 348 ಎಕರೆ ಏನು ಬಿಡಿಎ ಶಿವರಾಮ್ ಕಾರಂತ ಬಡಾವಣೆ ಮಾಡ್ತಿದ್ರಲ್ಲಿ ಅಲ್ಲಿ 348 ಎಕರೆ waqf board ಆಸ್ತಿ. ಹೀಗಾಗಿ ನಮಗೆ ನಾವು ಅದೇ ಜಾಗವನ್ನ ಕೇಳ್ತಿಲ್ಲ, ಬಟ್ ನಮಗೆ ಬೇರೆ ಜಾಗದನ್ನು 348 ಎಕರೆ ನಮಗೆ ಬೇರೆ ಕಡೆ ಜಾಗ ನೀಡಬೇಕು. ಯಾಕಂದ್ರೆ ನಾವು ಬಡ ಮುಸ್ಲಿಮ್ಗೆ ನೀಡಬೇಕಂತ ಒಂದ್ ಕಡೆ ನೀಡಕ್ಕೆ ಮುಂದಾಗ್ತೀವಿ. ಹೀಗಾಗಿ ಬಿಡಿಎಗೆ ಲೆಟರ್ ಬರ್ತೀವಿ, ಇದಕ್ಕೆ ಸರ್ಕಾರ ಸ್ಪಂದನೆ ಮಾಡಬೇಕು. ಯಾಕಂದ್ರೆ ಒಂದ್ಸತಿ waqf ಅಂದ್ರೆ ಅದು waqf ಆಸ್ತಿ ಆಗತ್ತೆ. ಹೀಗಾಗಿ ಸರ್ಕಾರ ಬಿಡಿಎ ನಮ್ಮ ಜಾಗವನ್ನ ವಶಪಡಿಸಿಕೊಂಡಿದೆ, ಇದು ಸರಿ ಅಲ್ಲ. ನಮಗೆ ಅದೇ ಜಾಗವನ್ನ ಕೇಳ್ತಿಲ್ಲ, ಬೇರೆ ಜಾಗ ಪರ್ಯಾಯವಾಗಿ ಬೇರೆ ಜಾಗವನ್ನ 348 ಎಕರೆ ನೀಡಬೇಕು. ಯಾಕಂದ್ರೆ ಈ ಹಿಂದೆ 88 ಎಕರೆವನ್ನ ಮಾತ್ರ ಸರ್ಕಾರ ನೀಡಲು ಮುಂದಾಗಿತ್ತು, ಬಟ್ ಅದು waqf board ತಿರಸ್ಕಾರ ಮಾಡಿತ್ತು. ಬಟ್ ನಮಗೆ 348 ಎಕರೆ ಜಾಗವನ್ನ ಬೇರೆ ಬೇರೆ ಕಡೆ ನೀಡಿದ್ರೆ ನಮಗೆ ಅನುಕೂಲವಾಗುತ್ತೆ, ಬಡ ಮುಸ್ಲಿಮ್ಗೆ ನಾವು ಜಾಗವನ್ನು ನೀಡಬೇಕಾಗತ್ತೆ. ಹೀಗಾಗಿ ಒಂದ್ ಕಡೆ ಬಿಡಿಎಗೆ ಮಾಜಿ ಅಧ್ಯಕ್ಷರು ಲೆಟರ್ ಸಹ ಬರೆದಿದ್ದಾರೆ, ಒಂದ್ ಕಡೆ ಸರ್ಕಾರಕ್ಕೆ ಒಂದ್ ಕಡೆ ಒತ್ತಾಯ ಮಾಡಿದ್ರೆ 348 ಎಕರೆ ಅಂದ್ರೆ ಬೇರೆ ಕಡೆ ಜಾಗ ನೀಡಿದ್ರೆ ಉತ್ತಮವಾಗಿರುತ್ತೆ. ಇಲ್ಲವಾದ್ರೆ ನಾವು ಸಹ ಏನೋ ಒಂದ್ ಕಡೆ waqf board ಏನೋ ಆಸ್ತಿ ಅಂತಂದ್ರೆ ಒಂದ್ ಕಡೆ waqf ಅಂದ್ರೆ ಅದು waqf board ಆಸ್ತಿ. ಹೀಗಾಗಿ ಸರ್ಕಾರ ಮತ್ತು ಬಿಡಿಎ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕಂತ ಒಂದ್ ಕಡೆ ಒತ್ತಾಯ ಜೊತೆಗೆ ಮನವಿ ಸಹ ಮಾಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಮಂಜು ಜೊತೆ ವೀರೇಶ್, ರಿಪಬ್ಲಿಕ್ ಕನ್ನಡ, ಬೆಂಗಳೂರು.
ಇನ್ನು ಈ ಬಗ್ಗೆ Republic Kannada ಜೊತೆಗೆ ವಕ್ಫ್ನ ಮಾಜಿ ಅಧ್ಯಕ್ಷ ಶಫಿ ಸೈಯದಿ ಅವರು ಮಾತಾಡಿದ್ದಾರೆ. ಏನ್ ಮಾತಾಡಿದ್ದಾರೆ ನೋಡ್ಕೊಂಬರೋಣ.
ಮೇಡಿ ಅಗ್ರಹಾರ ಜಾಲ ಅಲ್ಲಿ ಪಕ್ಕದಲ್ಲಿ 348 ಎಕರೆ ಜಾಗ ಇತ್ತು. ಎಲ್ಲಿ ನಮ್ಮ ಅಲ್ಸೂರ್ ಗೇಟ್ ಪೊಲೀಸ್ ಸ್ಟೇಷನ್ ಹಿಂದೆ ಒಂದು ಇದಿದೆ, ದರ್ಗಾ ಇದೆ, ನಿಮ್ಗೆ ಗೊತ್ತಿಲ್ಲ, ಹಮೀಶಾ ರಹಮತುಲ್ಲಾ ಅಲಿ ಅಂತ ಅವರು waqf ಮಾಡಿದಂಥ ಜಾಗ 348 ಎಕರೆ ಜಾಗ ಮೇಡಿ ಅಗ್ರಹಾರದಲ್ಲಿ ಇದೆ. ಆ ಮೇಡಿ ಅಗ್ರಹಾರದಲ್ಲಿ ಏನಾಗಿದೆ, ಶಿವರಾಮ್ ಕಾರಂತ ಬಡಾವಣೆ ಅಂತೇಳಿ BDA acquire ಮಾಡಿ, ನಮ್ಮ ಜಾಗ ಅಕ್ವೈರ್ ಮಾಡಿ ಅದನ್ನು ಜನರಿಗೆ ಹಂಚಿದ್ದಾರೆ. ಆ ಜನರ ಹತ್ರ ಹೋಗಿ ನೀವು ನಮಗೆ ವಾಪಸ್ ಕೊಡಿ ಅಂತ ಇಷ್ಟರ ತನಕ waqf board ಹೇಳಿಲ್ಲ. ಸಾರ್ವಜನಿಕರಿಗೆ ತೊಂದರೆ ಕೊಡುವಂತ ಒಂದು ಕೆಲಸನೂ ಇಷ್ಟ ತನಕ ಮಾಡಿಲ್ಲ. waqf board ಮಾಡ್ತಾ ಇರುವುದೇನಂತ ಹೇಳಿದರೆ BDAಗೆ ಲೆಟರ್ ಬರೆದಿದೆ. ಅದು ನನ್ನ ಅಧಿಕಾರಾವಧಿಯಲ್ಲೇ 2 ಲೆಟರನ್ನು ನಾವು ಬರೆದಿದ್ದೀವಿ, ಅದಕ್ಕಿಂತ ಮುಂಚೆನೂ ಬರೆದಿದ್ದಾರೆ.
ಅಂದ್ರೆ ನಮ್ ಜಾಗ ಅಂತ waqf
ಅದು ನಮ್ಮ ಜಾಗ ಅಂತ ಅಲ್ಲ, ನಮಗೆ ಪರಿಹಾರ ಬೇಕು ಅಂತ. ಯಾರ ಹತ್ರ? ಸಾರ್ವಜನಿಕರೊಡೆ ಅಲ್ಲ, BDA ನೀವು ಎಕ್ವೈರ್ ಮಾಡಿರೋದು, BDA ನಮಗೆ ಪರಿಹಾರ ಕೊಡೋದು ಸರ್ಕಾರನೂ ಹೇಳಿದೆ. ಈಗ ನಿನ್ನೆ ಮೊನ್ನೆ ಏನೂ ಅಲ್ಲ, 2022ರಲ್ಲಿ ನಾನು ಅಧ್ಯಕ್ಷನಾಗಿದ್ದಾಗ ಲೆಟರ್ ಬರೆದಿದ್ದೆ. ಅದಕ್ಕಿಂತ ಮುಂಚೆನೂ ಹಲವಾರು ಪತ್ರಗಳು ಹೋಗಿದೆ. ನಾನು ಸ್ವಲ್ಪ ಕೆಲಸಗಳು ಗ್ರೌಂಡ್ ಲೆವೆಲಲ್ಲಿ ಕೆಲಸ ಮಾಡಿದೆ. ಆ ಪತ್ರಗಳು ಹೋಗಿದೆ, BDAಗೆ ಹೋಗಿದೆ, BDAಯಿಂದ ನಮಗೆ ವಾಪಸ್ ಬಂದಿದೆ. ಫಸ್ಟು 88 ಎಕರೆಗೆ ಮಾತ್ರ ಪರಿಹಾರ ಕೊಡಬೇಕು ಅಂತ ಸರ್ಕಾರದಿಂದ ಲೆಟರ್ ಬಂತು. ನಾವು ಅದನ್ನು ಕ್ಲೈಮ್ ಮಾಡಿದ್ದು. 88 ಎಕರೆ ಮಾತ್ರ ಅಲ್ಲ, 40 ಎಕರೆ ಮಾತ್ರ ಅಲ್ಲಿ ಖಾಲಿ ಇರುವುದು. ಮಿಕ್ಕಿದ 300 ಎಕರೆ ಜಾಗಕ್ಕೂ ನಮಗೆ ಪರಿಹಾರ ಕೊಡಿ. ಆ ಪರಿಹಾರ ಸಿಕ್ಕಿದರೆ ಮುಸ್ಲಿಂ ಬಡವರಿಗೆ ಅದರ ಅಥವಾ ಬೇರೆ ಎಲ್ಲಾದರೂ ಜಾಗ ಸಿಕ್ಕಿದ್ರು ಸಾಕು, ನಮ್ಮ ಜಾಗ ಅಂತ ಹೇಳಿ. ಅಲ್ಲಿ ಶಿವರಾಮ್ ಕಾರಂತ್ ಬಡಾವಣೆಯಲ್ಲಿರುವಂತಹ ಮನೆಗಳಿಗೆ ತೊಂದರೆ ಕೊಡುವಂತಹ ಯಾವುದೇ ವಿಚಾರಕ್ಕೂ waqf board ಹೋಗಿಲ್ಲ. ಒಂದು ಎರಡನೇದು ರಾಜ್ಯ ಜನತೆ ಇದು ಏನು ಆಲೋಚನೆ ಮಾಡಬೇಕಾಗಿರೋದು, ಚಿಂತಿಸಬೇಕಾಗಿರೋದು, ಈ ಶಿವರಾಮ್ ಕಾರಂತ್ ಬಡಾವಣೆ ಇತ್ತೀಚೆಗೆ ಅಲ್ಲಿ ಮನೆಗಳು ಬರ್ತಾ ಇರೋದು. ಕೇಸ್ ನಡೀತಾ ಇತ್ತು, waqf ಜಾಗ ಅಂತ ಗೊತ್ತಿತ್ತು, ನಂತರನೂ ಏನು ಮಾಡಿದ್ದಾರೆ, ಅಲ್ಲಿ ಮನೆಗಳು ಮಾಡಿದ್ದಾರೆ. ಆದ್ರೂ ನಾವೇನು ಮಾಡಿಲ್ಲ, ಆ ಮನೆಗಳಿಗೆ ತೊಂದರೆ ಮಾಡೋಕ್ಕೂ ಹೋಗಿಲ್ಲ.
ಸರ್, ಅಂದ್ರೆ BDA ನೋಟಿಸ್ ಕೊಟ್ರಿ ಸರ್ ಹಾಗಾದ್ರೆ?
ಹೌದು, BDAಗೆ ಪರಿಹಾರ ಕೊಡಬೇಕು, ಯಾಕಂದ್ರೆ ನಮ್ಮ ಜಾಗ ಅದು.
ಇನ್ನು ವಕ್ಫ್ನ ವಿರುದ್ಧ ರಾಜ್ಯದಾದ್ಯಂತ ಹೋರಾಟ ನಡೀತಾ ಇರೋದು ತಮಗೆ ಗೊತ್ತಿರುವಂತಹ ವಿಷಯವೇ. ಈಗ ಬೆಂಗಳೂರಿನಲ್ಲಿಯೂ ಕೂಡ ವಕ್ಫ್ನ ವಿಚಾರವಾಗಿ ಮತ್ತೆ ಆಕ್ರೋಶ ಹೆಚ್ಚಾಗ್ತಾ ಇದೆ. ಮತ್ತೊಂದು ಭೂಮಿಯ ಮೇಲೆ ವಕ್ಫ್ನ ಕಣ್ಣು. ಬೆಂಗಳೂರಿನ ಮತ್ತೊಂದು ಭೂಮಿಯ ಮೇಲೆ waqf ಕಣ್ಣು ಬಿದ್ದಿದೆ. ರಾಜಧಾನಿಯನ್ನೇ ಕಬ್ಜಾ ಮಾಡೋದಕ್ಕೆ ಮುಂದಾಯ್ತ ಹಾಗಿದ್ರೆ waqf. ಭೂಪಸಂದ್ರ ಬಳಿಕ ಶಿವರಾಮ್ ಕಾರಂತ ಬಡಾವಣೆಯ ಸರದಿ. ಶಿವರಾಮ್ ಕಾರಂತ ಬಡಾವಣೆಯ 348 ಎಕರೆ waqf ಆಸ್ತಿ. waqf ಆಸ್ತಿಯನ್ನೇ ಬಿಡಿಎ ಕಬಳಿಸಿದೆ ಅಂತ ಆರೋಪ. ನಮಗೆ ಪರ್ಯಾಯವಾಗಿ 348 ಎಕರೆ ಭೂಮಿ ಕೊಡಿ, ಬಿಡಿಎಗೆ ಪತ್ರ ಬರೆದಿದ್ದೀವಿ ಅಂತ waqf board ಮಾಜಿ ಅಧ್ಯಕ್ಷ ಶಫಿ ಸಾದಿ ರಿಪಬ್ಲಿಕ್ ಕನ್ನಡಕ್ಕೆ ತಿಳಿಸಿದ್ದಾರೆ.
waqf board ಇದೀಗ ಬೆಂಗಳೂರನ್ನ ಕಬ್ಜಾ ಮಾಡಲು ಮುಂದಾಗ್ತಿದೆ. ಒಂದ್ ಕಡೆ ಭೂವಸಂದ್ರ, ಒಂದ್ ಕಡೆ ಚಿಕ್ಕಪೇಟೆ, ಬಳೆಪೇಟೆ, ಅದಾದ ನಂತರ ಇದೀಗ ಯಲಹಂಕದ ಶಿವರಾಮ ಕಾರಂತ ಬಡಾವಣೆ ನಮ್ದು ಅಂತೇನೋ ಒಂದ್ ಕಡೆ ಹೇಳಲಾಗ್ತದೆ. ಹೀಗಾಗಿ BDAಗೆ ಸಹ ಏನೋ ಲೆಟರ್ ಸಹ ಬರ್ತದೆ. ಇಲ್ಲಿ ನೋಡ್ತಿರ್ಬೋದು ಶಿವರಾಮ್ ಕಾರಂತ ಬಡಾವಣೆ ಇದು. ಇಲ್ಲಿ BDAದವರು ಏನೋ ಒಂದ್ ಕಡೆ ಲೇಔಟ್ ಮಾಡ್ತಿದ್ರೆ, ಬಟ್ ಇಲ್ಲಿ 348 ಎಕರೆ ನಮ್ದು waqf board ಆಸ್ತಿ ಇದು. ಇದೀಗ BDA ತನ್ನ ಸ್ವಾಧೀನಕ್ಕೆ ಪಡಿಸಿಕೊಂಡು ಲೇಔಟ್ ಮಾಡ್ತಿದೆ. ಹೀಗಾಗಿ ನಮಗೆ ಬೇರೆ ಕಡೆಗೆ ಜಾಗ ನೀಡಬೇಕಂತ ಒಂದ್ ಕಡೆ BDAಗೆ ಲೆಟರ್ಸ್ ಏನು waqf board ಮಾಜಿ ಅಧ್ಯಕ್ಷರು ಆ Shafi Sa Adi ಅವರು ಬರೆದಿದ್ದಾರೆ, ಒಂದು ಹೇಳಿಕೆ ಕೊಟ್ಟಿದ್ದಾರೆ. ನಮ್ಮ ಜಾಗವನ್ನ ಅಲ್ಲಿ ಲೇಔಟ್ ಮಾಡ್ತಿದ್ರೆ ಇದು waqf board ಆಸ್ತಿ, 348 ಎಕರೆ ಏನು BDA Shivaram Karanth ಬಡಾವಣೆ ಮಾಡ್ತಿದ್ರಲ್ಲಿ ಅಲ್ಲಿ 348 ಎಕರೆ waqf board ಆಸ್ತಿ. ಹೀಗಾಗಿ ನಮಗೆ ನಾವು ಅದೇ ಜಾಗವನ್ನ ಕೇಳ್ತಿಲ್ಲ, ಬಟ್ ನಮಗೆ ಬೇರೆ ಜಾಗದನ್ನು 348 ಎಕರೆ ನಮಗೆ ಬೇರೆ ಕಡೆ ಜಾಗ ನೀಡಬೇಕು. ಯಾಕಂದ್ರೆ ನಾವು ಬಡ ಮುಸ್ಲಿಮ್ಗೆ ನೀಡಬೇಕಂತ ಒಂದ್ ಕಡೆ ನೀಡಕ್ಕೆ ಮುಂದಾಗ್ತೀವಿ. ಹೀಗಾಗಿ BDAಗೆ ಲೆಟರ್ ಬರ್ತೀವಿ, ಇದಕ್ಕೆ ಸರ್ಕಾರ ಸ್ಪಂದನೆ ಮಾಡಬೇಕು. ಯಾಕಂದ್ರೆ ಒಂದ್ಸತಿ waqf ಅಂದ್ರೆ ಅದು waqf ಆಸ್ತಿ ಆಗತ್ತೆ. ಹೀಗಾಗಿ ಸರ್ಕಾರ BDA ನಮ್ಮ ಜಾಗವನ್ನ ವಶಪಡಿಸಿಕೊಂಡಿದೆ, ಇದು ಸರಿ ಅಲ್ಲ. ನಮಗೆ ಅದೇ ಜಾಗವನ್ನ ಕೇಳ್ತಿಲ್ಲ, ಬೇರೆ ಜಾಗ ಪರ್ಯಾಯವಾಗಿ ಬೇರೆ ಜಾಗವನ್ನ 348 ಎಕರೆ ನೀಡಬೇಕು. ಯಾಕಂದ್ರೆ ಈ ಹಿಂದೆ 88 ಎಕರೆವನ್ನ ಮಾತ್ರ ಸರ್ಕಾರ ನೀಡಲು ಮುಂದಾಗಿತ್ತು, ಬಟ್ ಅದು waqf board ತಿರಸ್ಕಾರ ಮಾಡಿತ್ತು. ಬಟ್ ನಮಗೆ 348 ಎಕರೆ ಜಾಗವನ್ನ ಬೇರೆ ಬೇರೆ ಕಡೆ ನೀಡಿದ್ರೆ ನಮಗೆ ಅನುಕೂಲವಾಗುತ್ತೆ, ಬಡ ಮುಸ್ಲಿಮ್ಗೆ ನಾವು ಜಾಗವನ್ನು ನೀಡಬೇಕಾಗತ್ತೆ. ಹೀಗಾಗಿ ಒಂದ್ ಕಡೆ BDAಗೆ ಮಾಜಿ ಅಧ್ಯಕ್ಷರು ಲೆಟರ್ ಸಹ ಬರೆದಿದ್ದಾರೆ, ಒಂದ್ ಕಡೆ ಸರ್ಕಾರಕ್ಕೆ ಒಂದ್ ಕಡೆ ಒತ್ತಾಯ ಮಾಡಿದ್ರೆ 348 ಎಕರೆ ಅಂದ್ರೆ ಬೇರೆ ಕಡೆ ಜಾಗ ನೀಡಿದ್ರೆ ಉತ್ತಮವಾಗಿರುತ್ತೆ. ಇಲ್ಲವಾದ್ರೆ ನಾವು ಸಹ ಏನೋ ಒಂದ್ ಕಡೆ waqf board ಏನೋ ಆಸ್ತಿ ಅಂತಂದ್ರೆ ಒಂದ್ ಕಡೆ waqf ಅಂದ್ರೆ ಅದು waqf board ಆಸ್ತಿ. ಹೀಗಾಗಿ ಸರ್ಕಾರ ಮತ್ತು BDA ಇದನ್ನು ಗಂಭೀರವಾಗಿ ಪರಿಗಣಿಸಬೇಕಂತ ಒಂದ್ ಕಡೆ ಒತ್ತಾಯ ಜೊತೆಗೆ ಮನವಿ ಸಹ ಮಾಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಮಂಜು ಜೊತೆ ವೀರೇಶ್, Republic Kannada, ಬೆಂಗಳೂರು.
ಇನ್ನು ಈ ಬಗ್ಗೆ Republic Kannada ಜೊತೆಗೆ ವಕ್ಫ್ನ ಮಾಜಿ ಅಧ್ಯಕ್ಷ Shafi Sa Adi ಅವರು ಮಾತಾಡಿದ್ದಾರೆ. ಏನ್ ಮಾತಾಡಿದ್ದಾರೆ ನೋಡ್ಕೊಂಬರೋಣ.
ಮೇಡಿ ಅಗ್ರಹಾರ ಜಾಲ ಅಲ್ಲಿ ಪಕ್ಕದಲ್ಲಿ 348 ಎಕರೆ ಜಾಗ ಇತ್ತು. ಎಲ್ಲಿ ನಮ್ಮ ಅಲ್ಸೂರ್ ಗೇಟ್ ಪೊಲೀಸ್ ಸ್ಟೇಷನ್ ಹಿಂದೆ ಒಂದು ಇದಿದೆ, ದರ್ಗಾ ಇದೆ, ನಿಮ್ಗೆ ಗೊತ್ತಿಲ್ಲ, ಹಮೀಶಾ ರಹಮತುಲ್ಲಾ ಅಲಿ ಅಂತ ಅವರು waqf ಮಾಡಿದಂಥ ಜಾಗ 348 ಎಕರೆ ಜಾಗ ಮೇಡಿ ಅಗ್ರಹಾರದಲ್ಲಿ ಇದೆ. ಆ ಮೇಡಿ ಅಗ್ರಹಾರದಲ್ಲಿ ಏನಾಗಿದೆ, ಶಿವರಾಮ್ ಕಾರಂತ ಬಡಾವಣೆ ಅಂತೇಳಿ BDA acquire ಮಾಡಿ, ನಮ್ಮ ಜಾಗ ಅಕ್ವೈರ್ ಮಾಡಿ ಅದನ್ನು ಜನರಿಗೆ ಹಂಚಿದ್ದಾರೆ. ಆ ಜನರ ಹತ್ರ ಹೋಗಿ ನೀವು ನಮಗೆ ವಾಪಸ್ ಕೊಡಿ ಅಂತ ಇಷ್ಟ ತನಕ waqf board ಹೇಳಿಲ್ಲ. ಸಾರ್ವಜನಿಕರಿಗೆ ತೊಂದರೆ ಕೊಡುವಂತ ಒಂದು ಕೆಲಸನೂ ಇಷ್ಟ ತನಕ ಮಾಡಿಲ್ಲ. waqf board ಮಾಡ್ತಾ ಇರುವುದೇನಂತ ಹೇಳಿದರೆ BDAಗೆ ಲೆಟರ್ ಬರೆದಿದೆ. ಅದು ನನ್ನ ಅಧಿಕಾರಾವಧಿಯಲ್ಲೇ 2 ಲೆಟರನ್ನು ನಾವು ಬರೆದಿದ್ದೀವಿ, ಅದಕ್ಕಿಂತ ಮುಂಚೆನೂ ಬರೆದಿದ್ದಾರೆ.
ಅಂದ್ರೆ ನಮ್ ಜಾಗ ಅಂತ waqf
ಅದು ನಮ್ಮ ಜಾಗ ಅಂತ ನಮಗೆ ಪರಿಹಾರ ಬೇಕು ಅಂತ ಯಾರ ಹತ್ರ ಸಾರ್ವಜನಿಕರೊಡೆ ಅಲ್ಲ, BDA ನೀವು ಎಕ್ವೈರ್ ಮಾಡಿರೋದು, BDA ನಮಗೆ ಪರಿಹಾರ ಕೊಡೋದು ಸರ್ಕಾರನೂ ಹೇಳಿದೆ. ಈಗ ನಿನ್ನೆ ಮೊನ್ನೆ ಏನೂ ಅಲ್ಲ, 2022ರಲ್ಲಿ ನಾನು ಅಧ್ಯಕ್ಷನಾಗಿದ್ದಾಗ ಲೆಟರ್ ಬರೆದಿದ್ದೆ. ಅದಕ್ಕಿಂತ ಮುಂಚೆನೂ ಹಲವಾರು ಪತ್ರಗಳು ಹೋಗಿದೆ. ನಾನು ಸ್ವಲ್ಪ ಕೆಲಸಗಳು ಗ್ರೌಂಡ್ ಲೆವೆಲಲ್ಲಿ ಕೆಲಸ ಮಾಡಿದೆ. ಆ ಪತ್ರಗಳು ಹೋಗಿದೆ, BDAಗೆ ಹೋಗಿದೆ, BDAಯಿಂದ ನಮಗೆ ವಾಪಸ್ ಬಂದಿದೆ. ಫಸ್ಟು 88 ಎಕರೆಗೆ ಮಾತ್ರ ಪರಿಹಾರ ಕೊಡಬೇಕು ಅಂತ ಸರ್ಕಾರದಿಂದ ಲೆಟರ್ ಬಂತು. ನಾವು ಅದನ್ನು ಕ್ಲೈಮ್ ಮಾಡಿದ್ದು. 88 ಎಕರೆ ಮಾತ್ರ ಅಲ್ಲ, 40 ಎಕರೆ ಮಾತ್ರ ಅಲ್ಲಿ ಖಾಲಿ ಇರುವುದು. ಮಿಕ್ಕಿದ 300 ಎಕರೆ ಜಾಗಕ್ಕೂ ನಮಗೆ ಪರಿಹಾರ ಕೊಡಿ. ಆ ಪರಿಹಾರ ಸಿಕ್ಕಿದರೆ ಮುಸ್ಲಿಂ ಬಡವರಿಗೆ ಅದರ ಅಥವಾ ಬೇರೆ ಎಲ್ಲಾದರೂ ಜಾಗ ಸಿಕ್ಕಿದ್ರು ಸಾಕು, ನಮ್ಮ ಜಾಗ ಅಂತ ಹೇಳಿ. ಅಲ್ಲಿ ಶಿವರಾಮ್ ಕಾರಂತ್ ಬಡಾವಣೆಯಲ್ಲಿರುವಂತಹ ಮನೆಗಳಿಗೆ ತೊಂದರೆ ಕೊಡುವಂತಹ ಯಾವುದೇ ವಿಚಾರಕ್ಕೂ waqf board ಹೋಗಿಲ್ಲ. ಒಂದು ಎರಡನೇದು ರಾಜ್ಯ ಜನತೆ ಇದು ಏನು ಆಲೋಚನೆ ಮಾಡಬೇಕಾಗಿರೋದು, ಚಿಂತಿಸಬೇಕಾಗಿರೋದು, ಈ ಶಿವರಾಮ್ ಕಾರಂತ್ ಬಡಾವಣೆ ಇತ್ತೀಚೆಗೆ ಅಲ್ಲಿ ಮನೆಗಳು ಬರ್ತಾ ಇರೋದು. ಕೇಸ್ ನಡೀತಾ ಇತ್ತು, waqf ಜಾಗ ಅಂತ ಗೊತ್ತಿತ್ತು, ನಂತರನೂ ಏನು ಮಾಡಿದ್ದಾರೆ, ಅಲ್ಲಿ ಮನೆಗಳು ಮಾಡಿದ್ದಾರೆ. ಆದ್ರೂ ನಾವೇನು ಮಾಡಿಲ್ಲ, ಆ ಮನೆಗಳಿಗೆ ತೊಂದರೆ ಮಾಡೋಕ್ಕೂ ಹೋಗಿಲ್ಲ.
ಸರ್, ಒಂದು BDA ನೋಟಿಸ್ ಕೊಟ್ರಿ ಸರ್ ಹಾಗಾದ್ರೆ?
ಹೌದು, BDAಗೆ ಪರಿಹಾರ ಕೊಡಬೇಕು, ಯಾಕಂದ್ರೆ ನಮ್ಮ ಜಾಗ ಅದು.